One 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 school orchestra. ಇದು one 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 school orchestra.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಶ್ರುತಿ ಅಂತ. ನನ್ಗೆ ಇವತ್ತು ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯ್ತು, ಎಲ್ಲ ಮಕ್ಕಳು ಈ ರೀತಿಯಾಗೂ ಕಲಿಕೆಯನ್ನ ಮಾಡ್ಬೋದು ಅಂತ. ನಾವೆಲ್ಲ ಟ್ರಿಕ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದೀವಿ, ಈಗ ಟ್ರೆಂಡಿಂಗ್ ಅಲ್ಲೂ ಕಲಿಕೆಯನ್ನ ಮಾಡ್ಬೋದು ಅಂತ ಇವ್ರು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಯ್ತು. ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕ್ಕೂ ನಮ್ಗೆ ಒಂದು ಟ್ರಿಕ್ ಸಿಕ್ಕಂಗ ಆಯ್ತು sir. Thank you, thanks for that. And ಮಕ್ಳೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು. ಇದರಿಂದ ಈ ರೀತಿಯಾಗೂ ಹೊಸ ರೀತಿಯಲ್ಲಿ ಕಲಿತಾರೆ ಅಂತ ನಾನು ಭಾವಿಸ್ತೀನಿ. ಮುಂದೆ ಅವ್ರದ್ದು ಮ್ಯಾಜಿಕ್ ನ ಎಷ್ಟೋ ಟ್ರಿಕ್ಸ್ ಗಳನ್ನ ತೋರಿಸಿದ್ರು. ಮಕ್ಕಳೆಲ್ಲ ತುಂಬಾ ರೀತಿಯಲ್ಲಿ ಎಷ್ಟೋ ಮೂಢನಂಬಿಕೆಗಳನ್ನ ನಂಬಿರ್ತಾರೆ. ಎಲ್ಲಾ ಮೂಢನಂಬಿಕೆಗಳನ್ನ ನಂಬ ನಂಬಾರ್ದು, ಅದರಿಂದ ಏನೋ ಒಂದು ರೀಸನ್ ಇರುತ್ತೆ ಅನ್ನುವಂಥದ್ದನ್ನ ತುಂಬಾ ಈಸಿಯಾಗಿ ತಿಳಿಸ್ಕೊಟ್ರು. Thank you sir, thank you for that.
H N Govindamma. ಇದು ಒಂದು ಉತ್ತಮವಾದ ಕಾರ್ಯಕ್ರಮ. ಯಾಕಂದ್ರೆ ಮಕ್ಕಳಿಗೆ ನಾಲ್ಕು ಗೋಡೆಗಳ ಮಧ್ಯೆನೇ ನಾವು ಪಾಠ ಬೋಧನೆ ಮಾಡೋದಕ್ಕಿಂತ ಮ್ಯೂಸಿಕ್ನಲ್ಲಿ ಕೂಡ ನಾವು ಸಾಹಿತ್ಯವನ್ನ ಬೆಳೆಸ್ಬೋದು. ಸಾಹಿತ್ಯವನ್ನ ನೋಡಿ ಎಷ್ಟು ಮ್ಯೂಸಿಕ್ ಆಗಿ ಸಂಕಲ್ಪ ಗೀತೆಯನ್ನ ಆ ಮ್ಯೂಸಿಕ್ ತಕ್ಕಂತೆ ಚೆನ್ನಾಗಿ ಮನನ ಮಾಡಿದ್ರು. ಮಕ್ಕಳು ಕೂಡ ಇಂಟ್ರೆಸ್ಟ್ ಇಂದ ಯಾರೂ ಕೂಡ ಗಲಾಟೆ ಮಾಡದೆ ನಿಶ್ಶಬ್ದವಾಗಿ ಆಸಕ್ತಿಯಿಂದ ಅದ್ರ ಕಡೆಗೆ ಗಮನ ಕೊಟ್ಟು ಕೇಂದ್ರೀಕರಿಸಿ ಮನನ ಮಾಡಿಕೊಂಡ್ರು. ಉತ್ತಮವಾದ ಕಾರ್ಯಕ್ರಮ. ಹೀಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ನಡೀಲಿ ಅಂತ ಆಶಿಸುತ್ತಾ ಧನ್ಯವಾದಗಳು.
ಶಾರದಾ ಅಂತ ಹೇಳ್ಬಿಟ್ಟು. ಮಕ್ಕಳು ಇಷ್ಟೊತ್ತುನು ಒಂದ್ ಸ್ವಲ್ಪನೂ ಡಿಸ್ಟರ್ಬೆನ್ಸ್ ಮಾಡ್ದಂಗೆ ಅವ್ರ ಕಾರ್ಯಕ್ರಮವನ್ನ ನೋಡಿದ್ದಾರೆ. ಅದರಲ್ಲೂ ಮಗ್ಗಿ ಫಸ್ಟಿಗೆ ಹೇಳಿರ್ತಕ್ಕಂಥದ್ದು ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥದ್ದು. ಮಕ್ಳು ಎಲ್ರೂ ಅದನ್ನ ಅನುಸರಿಸ್ಬೇಕು ಅಂತ ಹೇಳ್ತಾ ನಿಮ್ ಕಾರ್ಯಕ್ರಮ ಇದೇ ರೀತಿ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ.
ಹೇಳ್ಬೇಕು, ಜೊತೆ ಹೇಳ್ತೀರಾ? ಆಯ್ತು, ಹೇಳಿ. ನಾಲ್ಕೊಂದ್ಲೆ ನಾಲ್ಕು ಕಣೋ, ನಾಲ್ಕೆರಡ್ಲೆ ಎಂಟು ಕಣೆ, ನಾಲ್ಕೂರ್ಲೆ ಹನ್ನೆರಡು, ನಾಲ್ಕಾರ್ಲೆ ಹದಿನಾರು, ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕೇಳು ಇಪ್ಪತ್ತೆಂಟು, ನಾಲ್ಕೆಂಟ್ಲೆ ಮೂವತ್ತೆರಡು, ನಾಲ್ಕೊಂಬತ್ತ ಮೂವತ್ತಾರು, ನಾಲ್ಕತ್ತ ನಲವತ್ತು. ನಾಲ್ಕತ್ತೆ ನಾಲ್ಕತ್ತೆ ನಾಲ್ಕತ್ತೆ.
सभी को मेरा प्रणाम। मेरा नाम है रेशमा, मैं करती हूँ सरकारी प्रौढ़शाला में काम कर रही हूँ। तो आज का कार्यक्रम जो अशु होसदुर्गा सर ने दिया है वो मुझे बहुत अच्छा लगा है। उसमें ही बहुशः क्या है, पढ़ना है जी पढ़ना है, क्योंकि मैं हिंदी की शिक्षक ही हूँ ना, इसलिए मुझे बहुत बहुत अच्छा लगा है। बच्चों को ये बहुत खूबसूरत होगी कि इसी तरह से हम पद्य सिखाने से बच्चे बहुत उसमें भाग लेकर कविता बोलने में भाग लेते हैं। उनको मेरे तरफ से बहुत धन्यवाद। ऐसे ही अभी थोड़े पद्य को दसवीं कक्षा के पद्य को गाते हैं तो हमको बहुत अच्छा लगता था। तो नौवीं कक्षा की जय जय भारत माता, दसवीं कक्षा की मातृभूमि कविता बहुत अच्छी तरह से होती है। इसी को Ashu sir ji next time गाना हो तो गाइए, इसका राग भी बहुत अच्छा है। सर मेरी तरफ से आपको बहुत धन्यवाद सर, बहुत धन्यवाद।
ಮಾಡ್ಬೋದು. ಮುಂದೆ ಇರೋರ್ನ ಒಂದು ಗಂಟೆವರೆಗೆ ನಾನು ಗಮನಿಸ್ತಾ ಇದ್ದೆ, ಅವ್ರು ಯಾರು ಗಲಾಟೆ ಮಾಡ್ದಂಗೆ ಅವ್ರನ್ನ ಕಾನ್ಸಂಟ್ರೇಷನ್ ಮಾಡಿ ಮಾಡಿದಾರೆ ಅಂದ್ರೆ ವಿತೌಟ್ ಪ್ರಿಪ್ರೇಷನ್ ಆ will be fit. ಎಷ್ಟು ತಯಾರಿ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಿಮ್ಮ ಮುಂದಿರೋರ್ನ ಅಷ್ಟು ಚೆನ್ನಾಗಿ ಕುಂದಿಸಿದಾರೆ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಮುಂದೆ ಹೀಗೆ ಕಂಟಿನ್ಯೂ ಮಾಡಿ.
ಯಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರಃ ಆಚಾರ್ಯಸ್ಯ ಪ್ರಭಾವೇನ ಶಿಷ್ಯ ಭವತಿ ಸುಶಿಕ್ಷಿತ ಅಂತಕ್ಕಂತಹ ಒಂದು ಸಂಸ್ಕೃತದ ಶ್ಲೋಕ ಇವತ್ತು ನಾವು ಹೇಳ್ತಾ ಇದೀವಿ. ಒಬ್ಬ ಅರ್ಚಕನಿಂದ ಶಿಲೆಯು ಸಹ ಶಂಕರನ ಶಂಕರನ ರೂಪವನ್ನು ತಾಳುತ್ತಂತೆ. ಹಾಗೆ ಒಬ್ಬ ಉತ್ತಮ ಶಿಕ್ಷಕರಿಂದ ಒಂದು ಶಿಲೆಯು ಸಹ ಒಬ್ಬ ವಿದ್ಯಾರ್ಥಿಯಾಗಿ ರೂಪುಗೊಳ್ತಾನೆ ಅಂತಕ್ಕಂಥದಕ್ಕೆ ಈ ಒಂದು ದಿನ ನಮ್ಮ ಆವರಣದಲ್ಲಿ ನಡೆದಿರ್ತಕ್ಕಂತಹ ಈ ವಿದ್ಯಾರ್ಥಿ ಲೋಕ ಒಂದು ಗ್ರೂಪ್ ಅವರ ಆರ್ಕೆಸ್ಟ್ರಾದಿಂದ ಮಕ್ಕಳಿಗೆ ವಿಶೇಷವಾದಂತಹ ಒಂದು ಪದ್ಯಗಳನ್ನ ಹಾಗೂ ಮಗ್ಗಿಗಳನ್ನ ಮಕ್ಕಳು ಆಡುತ್ತಾ ಕಲಿಯುವಂತಹ ಒಂದು ಚಾಕಚಕ್ಯತೆ, ಒಂದು ಜಾದು ರೂಪದಲ್ಲಿ ಇವತ್ತು ತೋರಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಶಾಲೆಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಎಲ್ಲರಿಗೂ ಸಹ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅವರಿಗೆ ನಾನು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಹೆಸರು ಕಾಟೇಶ್ ಅಂತ, ಇಂಗ್ಲಿಷ್ ಅಲ್ಲಿ ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಪೊಯಮ್ಸ್ ಆಗಿರ್ಬೋದು ಮತ್ತೆ ಟೇಬಲ್ಸ್ ಆಗಿರ್ಬೋದು ಎಲ್ಲ ಸಹ ಚೆನ್ನಾಗಿ ಸಾಂಗ್ಸ್ ಮೂಲಕ ಮಾಡ್ಕೊಟ್ಟಿದ್ದೀರಾ. ಸೊ ಚೆನ್ನಾಗಿ ಚೆನ್ನಾಗಿ ಬಂದಿದೆ ಈ ಕಾರ್ಯಕ್ರಮ. ಧನ್ಯವಾದಗಳು.
ಸ್ಟೆಪ್ ಉಂಟು ಗೊತ್ತಾ ನಿಮ್ಗೆ? ಗೊತ್ತುಂಟಾ? ಗೊತ್ತಿಲ್ಲ? ಸ್ವಲ್ಪ ಹೀಗೆ ಕಾಣ್ತೀನಾ? ಎಲ್ಲರಿಗೂ ಕಾಣ್ತೀನಾ? ಮಗ್ಗಿ ಪುಸ್ತಕ ಇರ್ಬೇಕು. ಯಾವ ಕೈಯಲ್ಲಿ? ಲೆಫ್ಟ್ ಹ್ಯಾಂಡ್ ಅಲ್ಲಿ, ರೈಟ್ ಹ್ಯಾಂಡ್ ಸ್ವಲ್ಪ ಮಾಡ್ಬೇಕು ಇದಕ್ಕೆ. ಓಕೆ, ರೆಡಿ? ಬಲಗೈಲಿ. ಹೌದಾ? ಐದೊಂದಲೆ ಐದು, ಐದೆರಡ್ಲೆ ಹತ್ತಮ್ಮ, ಐದ್ ಮೂರ್ಲೆ ಹದಿನೈದು, ಐದ್ ನಾಲ್ಕಲೆ ಇಪ್ಪತ್ತು, ಐದೈದ್ಲೆ ಇಪ್ಪತ್ತೈದು ಅಂತಾರಲ್ಲಮ್ಮಿ, ಐದಾರ್ಲೆ ಮೂವತ್ತು ಅಂತಾರೆ ಕಣ್ಲ, ಐದೇಳ್ಲೆ ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತು ನಲವತ್ತೈದು, ಐದೊಂದು ಐವತ್ತು. ನೆಕ್ಸ್ಟ್ ಈಗ ಆರನೇ ಮಗ್ಗಿ. ಆರೊಂದ್ಲೆ ಆರು, ಆರೆರಡ್ಲೆ ಹನ್ನೆರಡು, ಆರ್ಮೂರ್ಲೆ ಹದಿನೆಂಟು, ಆರ್ನಾಲ್ಕಲೆ ಇಪ್ಪತ್ನಾಲ್ಕು, ಆರೈದ್ಲೆ ಮೂವತ್ತು, ಆರಾರ್ಲೆ ಮೂವತ್ತಾರು, ಆರೇಳ್ಲೆ ನಲ್ವತ್ತೆರಡು, ಆರೆಂಟ್ಲೆ ನಲ್ವತ್ತೆಂಟು, ಆರೊಂಬತ್ಲೆ ಐವತ್ನಾಲ್ಕು, ಆರತ್ಲೆ ಅರವತ್ತು. ಪಸಂದಾಗೈತೆ ಮಗ್ಗಿ, ಪಸಂದಾಗೈತೆ, ಪಸಂದಾಗೈತೆ. ಹೇಳ್ರು ಮಗ್ಗಿ. ಮಗ್ಗಿನ ಮಗ್ಗಿನ ಹಿರೇಕುಂಬಳ ಗುಂಟೆಯ ಮಕ್ಕಳೇ ಕೇಳಿರಿ, ಶಾಲೆಯಿಂದ ಮನೆಗೆ ಹೋಗಿ ಮಗ್ಗಿ ಹಿಂಗೆ ಹೇಳಿರಿ. ಎಲೆಗೆ ಮುಳುಗುರು ಹೊಟ್ಟೆಯ ಮಕ್ಕಳೇ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹೀಗೆ ಹೇಳಿರಿ. ಏಳ ಒಂದಲೆ ಏಳು, ಏಳೆಂಟ್ಲೆ ಹದಿನಾಲ್ಕು, ಏಳ್ ಮೂರ್ಲೆ ಇಪ್ಪತ್ತೊಂದು, ಏಳ್ ನಾಲ್ಕಲೆ ಇಪ್ಪತ್ತೆಂಟು, ಏಳೈದ್ಲೆ ಮೂವತ್ತೆಂಟು, ಏಳಾರ್ಲೆ ನಲ್ವತ್ತೆರಡು, ಏಳು ಏಳ್ಲೆ ನಲ್ವತ್ತೊಂಬತ್ತು, ಏಳೆಂಟ್ಲೆ ಐವತ್ತಾರು, ಏಳೊಂಬತ್ತಲೆ ಅರವತ್ಮೂರು, ಏಳತ್ಲೆ ಏಳೊಂಬತ್ತಲೆ ಅರವತ್ಮೂರು, ಏಳತ್ಲೆ ಏಳೊಂಬತ್ತಲೆ ಅರವತ್ಮೂರು, ಏಳತ್ಲೆ ಏಳೊಂಬತ್ತಲೆ ಅರವತ್ಮೂರು, ಏಳತ್ಲೆ.
ಎಂಟ ಒಂದಲ್ಲಿ ಎಂಟು, ಎಂಟೆರಡ್ಲೆ ಹದಿನಾರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟೈದ್ಲೆ ನಲವತ್ತು, ಎಂಟಾರ್ಲೆ ನಲ್ವತ್ತೆಂಟು, ಎಂಟೇಳೆ ಐವತ್ತಾರು ಅಂತ ಬರೀತಾರೆ, ಎಂಟೆಂಟ್ಲೆ ಅರವತ್ನಾಲ್ಕು ಅಂತ ಹೇಳ್ತಾರೆ. ಎಂಟೊಂಬತ್ತಲೆ ಎಪ್ಪತ್ತೆರಡು, ಎಂಟತ್ತೆ ಎಂಬತ್ತು, ಎಂಟತ್ತೆ. ಓಕೆ, ಮುಗೀತಲ್ಲ ಎಂಟು. ಸೊ.
ಹೆಸರು ಮಂಜುನಾಥ ಜಿ ಅಂತ. ನಾನು ಹಿರೇಕುಂಬಳಗುಂಟೆ ಶಾಲೆಯ ಇಂಗ್ಲಿಷ್ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಸೊ ವರ್ಷ ಪೂರ್ತಿ ಆ, ಕೇವಲ ಓದು ಬರಹ ಇದರಲ್ಲೇ ಮಗ್ನವಾಗಿರುವಂಥ ಹುಡುಗರಿಗೆ ಒಂದು ಮನೋರಂಜನೆ ಕಾರ್ಯಕ್ರಮ ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ, ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಮಾತು ವಿರಾಮ.
ಹಿರಿಯ ಪ್ರಾಥಮಿಕ ಶಾಲೆ ಹಿರೇಕುಂಬಳಗುಂಟೆಯಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಪಾಠ ಮಾಡ್ತಿದ್ದೀನಿ. ನಾನು ಇತ್ತೀಚೆಗೆ ನಲಿಕಲಿ ತರಗತಿಗಳನ್ನು ತಗೊಳ್ತಾ ಇರೋದ್ರಿಂದ ಹೆಚ್ಚಿನ ನಲಿಕಲಿ ಪದ್ಯಗಳಿದ್ದರೆ ತುಂಬಾ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ. ಇದ್ರ ಜೊತೆಯಲ್ಲಿ ಮ್ಯಾಜಿಕ್ ಮಾಡಿ ಅದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಟ್ರೆ ಇದರಿಂದ ವೈಜ್ಞಾನಿಕ ಮನೋಭಾವನೆ ಮಕ್ಕಳಲ್ಲಿ ಬೆಳೀತತೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮ ಒಂದು ಅಥವಾ ಒಂದೂವರೆ ಗಂಟೆಗಿಂತ ಒಂದು ಇಡೀ ತರಗತಿ ಅಂದ್ರೆ ಒಂದು ದಿನ ಪೂರ್ತಿ ಇದ್ದರೆ ತುಂಬಾ ಚೆನ್ನಾಗಿತ್ತು ಅನ್ನೋದು ನನ್ನ ಅನಿಸಿಕೆ. Thank you.
Babu Naik ಅಂತ ಹೇಳಿ ಸಮಾಜ ವಿಜ್ಞಾನ ಶಿಕ್ಷಕ. ನನಗೆ ಜನಪದ ಗೀತೆ ಅಂದ್ರೆ ತುಂಬಾ ಬ- ಇಷ್ಟ ಆಗುತ್ತೆ. ಬಹಳ ಲೈಕ್ ಅಂದ್ರೆ ನೀವಿನ್ನ ಹೆಚ್ಚಿನ ಜನಪದ ಗೀತೆಗಳನ್ನ ಮತ್ತು ಭಾವಗೀತೆಗಳನ್ನ ಹಾಡಿದ್ರೆ ಇನ್ನ ಚೆನ್ನಾಗಿರುತ್ತೆ. ಮನರಂಜನೆ ಚೆನ್ನಾಗಿ ಕೊಟ್ರಿ. ಮಕ್ಕಳನ್ನ ಒಂದು ಗಂಟೆ ಯಾವ ಲೋಕದಾಗಿದ್ದೀವಿ ಅಂತ ಗೊತ್ತಾಗ್ಲಿಲ್ಲ, ಆ ರೀತಿಯಲ್ಲಿ ಅವ್ರನ್ನ ಕಾನ್ಸಂಟ್ರೇಷನ್ ಮಾಡ್ಸಿದ್ರಿ. ಸೊ ಉತ್ತಮವಾದ ಕಾರ್ಯಕ್ರಮ. ಆ, ಇನ್ನ ಹೆಚ್ಚಿನದಾಗಿ ನೀವು ಮನರಂಜನೆ ಕೊಡ್ತಾ ಮಕ್ಕಳಿಗೆ ಈ- ಇದೇ ರೀತಿಯಲ್ಲಿ ಹುರಿದುಂಬಿಸ್ತಾ ಇದ್ರೆ ಮಕ್ಕಳಿನ ಕಲಿಕೆಯಲ್ಲಿನ ತೊಡಗಬಹುದು ಅನ್ನೋದು ನನ್ನ ಅಭಿಲಾಷೆ.
ಗ್ರಂಥಪಾಲಕ ಅಂತ ಹೇಳಿ ಬಸವೇಂದ್ರಪ್ಪ ಅಂತ ಹೇಳಿ. ಇವತ್ತಿನ ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ನಾನು ನೋಡಿದಂತ ಬಹಳ ಒಳ್ಳೆಯ ಹುಡುಗರು ಬಹಳ ಸಂತೋಷದಿಂದ ನೋಡಿದರು. ಒಳ್ಳೆ ಅನುಕೂಲ ಆಯಿತು. ಎಲ್ಲರಿಗೂ ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell